ಇವಾಗ ನಾರ್ಮಲಿ ಕೆಲವರು ಹೇಳ್ತಾರೆ ಗೊತ್ತಾ, ನೀವು ಆ, ಪ್ರಾಣಿ ಪಕ್ಷಿಗೆ ಇದನ್ನ ಮಾಡಿದ್ರೆ ಈ ಕರ್ಮ ನಿಮ್ಗೆ ಹೋಗುತ್ತೆ ಅಂತೆಲ್ಲ ಪರಿಹಾರ ಹೇಳೋರು ಹೇಳ್ತಾ ಇರ್ತಾರೆ ಗೊತ್ತಾ. ಸೊ ನೀವು ಆ, ನಿಮ್ಮ ಒಂದು ನಾಯಿ ಮರಿಗೆ ಈ ತರ ಕೊಡಿ ಚಪಾತಿ, ಅಥವಾ ಹಸುಗೆ ಆಲೂಗಡ್ಡೆ ತಿನ್ಸಿ ಆನ್ ಸ್ಪೆಸಿಫಿಕ್ ಫ್ರೈಡೇಸ್, ಆ ತರದೆಲ್ಲ ಹೇಳ್ತಾರೆ ಗೊತ್ತಾ. ಸೊ ಇವಾಗ ಪ್ರಾಣಿ ಪಕ್ಷಿ ಮತ್ತೆ ಜಲಚರ ಲೈಕ್ ಫಿಶ್ ಇಂಥದ್ದಕ್ಕೆಲ್ಲ ಮಾಡೋದ್ರಿಂದ ರಿಯಲಿ ಕರ್ಮಾಸ್ ಕ್ಲಿಯರ್ ಆಗುತ್ತಾ?
ಅಲ್ಲ, ಕೆಲವು ಮಾತ್ರ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಈ ಥರ ಈ ಥರ ಈ ಥರ ಮಾಡ್ಬೇಕಂತ. ಅದು ಮಾಡಿದ್ರೆ ಮಾತ್ರ ನಿಮಗೆ you will get a little bit relief, but not total relief.
Okay, but some concession.
Some concession will be there.
Okay.
For example, ಶುಕ್ರವಾರ ಹಸುವಿಗೆ ಏನಾದರೂ ತಿನ್ನಿಸಿ ನಮಸ್ಕಾರ ಮಾಡಿದ್ರೆ ನಿಮಗೆ ಒಂದು ಫಲ ಸಿಗ್ತದೆ.
And I have one more specific question ಅಣ್ಣ. ಇವಾಗ we have astral body, like that etherical body ಅಂತ five six different types of envelopes ಇದೆ ನಮ್ಮ ಸುತ್ತ, that you only say every stamp will be done ಅಂತ.
ಹ್ಮ್
ಸೊ ಅದು ಏನಾಗಿರುತ್ತೆ, ನಮ್ದು ಆರ ಆಗಿರುತ್ತೆ. ಸೊ ಕರ್ಮ ಬಂದು ಜಾಸ್ತಿ ಎನ್ವಲ್ ಅಕ್ಯುಮುಲೇಟ್ ಆದವಾಗ ನಮ್ಗೆ ಅದ್ರದ್ದು ಕಾಂಟ್ಯಾಕ್ಟ್ ತಪ್ಪೋಗಿರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ. ಸೊ ಪೀಪಲ್ ಸೇ ನೀವು ಹಸು ಹತ್ರ ಹೋದಾಗ ಅದು ಕ್ಲಿಯರ್ ಆಗುತ್ತೆ, ಆಸ್ಟ್ರಲ್ದು ಎನರ್ಜೀಸ್ ಜಾಸ್ತಿ ಆಗುತ್ತೆ, your aura will be expanding ಅಂತ ಹೇಳ್ತಾರೆ.
ಹ್ಮ್
So is that true scientifically? ಆಮೇಲೆ ಅದನ್ನ ಮಷೀನ್ಸ್ ಇಟ್ಟು ಕೂಡ ಪ್ರೂವ್ ಮಾಡ್ತಾರೆ.
ನಾನು ಸಿ, ಇದು ಹೆಂಗಂದ್ರೆ ನೀವು ಏನು ಕರ್ಮ ಮಾಡಿರ್ತೀರೋ ಅದು ನಿಮ್ಮನ್ನು ಸುತ್ತಾ ಇರ್ತದೆ. ಅದು ಒಳ್ಳೇದು ಕೆಟ್ಟದು. If you go to a ಗೋ ಹತ್ರ ಹೋದರೆ, go it is a divine creation by God.
Yes yes
So ಅದು ವೀಕ್ಷಣೆ ನೋಡುವಾಗ ನಿಮ್ಮಲ್ಲಿರೋ ಒಳ್ಳೆ ಕರ್ಮ ಇದ್ದರೆ it will pass on its good grace on to you. If it is if there is any negativity in you, that will remove that negativity also. If ನೀವು ಅದನ್ನು ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಮಾತ್ರ.
okay,
ಸುಮ್ಮನೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಹಿಂಗೆ ಹಿಂಗೆ ಮುಟ್ಕೊಂಡು ಹೋದರೆ ಆಗಲ್ಲ.
ಆಗಲ್ಲ ಆಗಲ್ಲ, yes.
With ಶ್ರದ್ಧಾ ಭಕ್ತಿ you offer your namaskarams to Gomata, she will help you.
I think that is the reason in olden times they used to keep cows
Certain times ನೀವು ಕೊಟ್ಟರೆ ಹಸು ತಿನ್ನಲ್ಲ, ಎಲ್ಲರೂ ಕೊಟ್ಟರೆ ತಿನ್ನಲ್ಲ, ಕೆಲವರು ಕೊಟ್ಟರೆ ತಿಂತದೆ.
ತಿನ್ನಲ್ಲ. Yes.
ಸೊ ಅದಕ್ಕೆ ಗೊತ್ತಾಗ್ತದೆ, ಅದಕ್ಕೆ ನೀವು ಕೊಡೋ ಭಾವನೆಯಲ್ಲಿ ಏನು ನಿಮ್ದು ಒಳ್ಳೇದಾ ಕೆಟ್ಟದಾ ಅಂತ.
And sometimes, but even though sometimes I have personally experienced, ಹಸು ಕುಂಕುಮ ಇಟ್ರೆ ಅದು ಖುಷಿಯಿಂದ ಹಿಂಗ್ ಮಾಡುತ್ತೆ, and you keep it and it will happily uh, be like this. So such things, they get connected. I think they are recognized People also.
Sensitivity ಅನ್ನೋದು ಎಲ್ಲರಿಗೂ ಇದೆ ಇರುತ್ತೆ. Negative, positive.
Animals are animals and plants are more sensitive.
Yes.
ಅದಕ್ಕೆ ಹೇಳೋದು, ನೇಚರ್ ಅನ್ನೋದು ಪ್ರಳಯವನ್ನು ಬಂದರೆ ಅದು ಅಡಾಪ್ಟ್ ಮಾಡ್ಕೊಂಡು ಬಿಡ್ತದೆ.
ಅನಿಮಲ್ ಅನಿಮಲ್ಸ್ ನ ಫಾಲೋ ಮಾಡಿ ಅಂತ ಕೂಡ.
They are very very sensitive. They if an earthquake is coming to take place, they know in advance.
Birds.
The tsunami, they know in advance.
Birds.
Any disaster, they will know in advance.
Few things ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಅಂದ್ರೆ, ಸ್ಮಶಾನಕ್ಕೆ ಹಸು ಹೋಗಲ್ಲ. ಹೋಗಿರೋದು ನೋಡಿದೀರಾ?
ಇಲ್ಲ, ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ.
ನಾಯಿ ಹಾ ಹಾ ಎಂತಕ್ಕೆ ಅಂದ್ರೆ it's a general thing. Some negativity ಇರೋ ಪ್ಲೇಸ್ಗೆ ಹಸು ಹೋಗೋದಿಲ್ಲ. ಎಮ್ಮೆ ಹೋಗುತ್ತೆ, ಹಸು ಹೋಗೋದಿಲ್ಲ.
One specific question about the cows ಅನ್ನೋ, there are many varieties of cows.
Hmm hmm hmm
So is there any shastra or something to say this is the type of the
ನೋಡಿ, ಈಗ ಬಂದ್ಬಿಟ್ಟು we have got different varieties of cows.
Yes.
ಆ ಕಾಲದಲ್ಲಿ there was only one cow breed ಅಷ್ಟೇ, ಬೇರೆ ಏನಿರಲಿಲ್ಲ. ಇದಕ್ಕೆ ಒಂದು ಕತೆ ಇದೆ, ಹೇಳ್ತೀನಿ. ಒಂದು ಸತ್ ಇನ್ ಸತ್ಯುಗ this happened. ಆವಾಗ ಏನಾಯಿತು, ಒಂದು ಮನೆಯಲ್ಲಿ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ರು. ಅವ್ರ ಮನೆಯಲ್ಲಿ ಗೋಮಾತೆ ಲಕ್ಷ್ಮಿ ಅಂತ ಒಬ್ರಿದ್ರು. ಆಕೆ ಡೈಲಿ ಆ ಕೌನ, ಗೋವನ್ನ ಪೂಜೆ ಮಾಡಿ, ಶ್ರದ್ಧೆ ಭಕ್ತಿಯಿಂದ ನಮಸ್ಕಾರ ಮಾಡಿ, she was very spiritual and taking care of the cow. ಆ ಕಾಲದಲ್ಲಿ cow used to speak, that ability was there. So ಆವಾಗ ಏನಾಯಿತು, and it could hear the speak, ಮಾತಾಡೋದು ಎಷ್ಟೋ ಡಿಸ್ಟೆನ್ಸ್ನಿಂದಾನು. ಆವಾಗ ಏನಾಯಿತು, ಯಮಲೋಕದಲ್ಲಿ ಯಮಧರ್ಮರಾಜಗನು ಚಿತ್ರಗುಪ್ತನಿಗೂ there was a conversation. ಈ ಥರ ಭೂಲೋಕದಲ್ಲಿ ಈಕೆ ಇದ್ದಾರೆ, ಈಕೆ ಗಂಡ ಬಂದ್ಬಿಟ್ಟು ನಾಳೆ ಅವನಿಗೆ ಆಯುಸ್ಸು ತೀರೋಗ್ತದೆ, ಸೊ ನೀನು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಾ ಅಂತ. ಇದು ಆ ಕೌ ಹಿಯರ್ಸ್ it. Here ಮಾಡ್ಬಿಟ್ಟು ಏನಾಗ್ತದೆ, ನೆಕ್ಸ್ಟ್ ಡೇ ಆ ತಾಯಿ ಪೂಜೆಗೆ ಬರ್ತಾರೆ. ಆವಾಗ ಹೇಳ್ತಾರೆ, ಇವತ್ತು ನಿನ್ನ ಗಂಡನ್ನ ನೀನು ಆಚೆ ಕಳಿಸ್ಬೇಡ, ಯಾಕಂದರೆ ಈ ಥರ ಈ ಥರ ಘಟನೆ ನಡೆದಿದೆ, ಹುಷಾರಾಗಿರು ಅಂತ ಇದು ಮಾಡ್ತಾರೆ. ಸರಿ ಅಂತ ಗಂಡ ಹೊರಗಡೆನೆ ಇರ್ತಾನೆ, ಆಕೆನೂ ಹೊರಗಡೆ ಇರ್ತಾರೆ. ಚಿತ್ರಗುಪ್ತ ಯಮದೂತನ ಕಳಿಸ್ತಾನೆ. ಕಳಿಸಿ ಅವ್ರು ವೆಯ್ಟ್ ಮಾಡ್ತಾರೆ, ವೆಯ್ಟ್ ಮಾಡ್ತಾರೆ, ವೆಯ್ಟ್ ಮಾಡ್ತಾರೆ. ಒಂದು ದಿವಸ ಎಲ್ಲ, ಎರಡು ದಿವಸ ಎಲ್ಲ ಆಕೆ ಆಚೆ ಬರಲ್ಲ. ಸೊ ಇದನ್ನು ಹೋಗ್ಬಿಟ್ಟು ಚಿತ್ರಗುಪ್ತನಿಗೆ ಕಂಪ್ಲೇಂಟ್ ಮಾಡ್ತಾರೆ ಯಮದೂತಗಳು. ಆವಾಗ ಯಮದೂತಗಳು ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದಾಗ ಚಿತ್ರಗುಪ್ತ ಹೋಗಿ ಯಮನಿಗೆ, ತಂದೆ ಈ ಥರ ಆಗೋಯ್ತಂತ. ಆವಾಗ ಯಮನ್ ದೃಷ್ಟಿನಲ್ಲಿ ಗೊತ್ತಾಗ್ತದೆ ಏನಾಗಿದೆ ಅಂತ. ಈ ಕಾರಣ ಬಂದು ಹಸುವಿನಿಂದ. ಆ ಹಸು ಆ ಒಂದು ಕೃತಜ್ಞ, ಗ್ರ್ಯಾಟಿಟ್ಯೂಡ್, It has shown to that family.
To that family.
ಸರಿ, ಒಳ್ಳೇದಂತ ಏನು ಮಾಡ್ತಾರೆ, ಆವಾಗ ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಈ ಕರ್ಸಸ್ ಆವಾಗ that in future onwards the cows will not speak ಅಂತ.
ಅಂದ್ರೆ ಅನಿಮಲ್ಸ್ಗೆ ಫ್ಯೂ ಥಿಂಗ್ಸ್ ಇರುತ್ತೆ ಅನ್ನೋದಕ್ಕೆ ಈಗ ಬೆಕ್ಕುಗಳು ಈಜಿಪ್ಟ್ ಅಲ್ಲೆಲ್ಲ ಬೆಕ್ಕು ತುಂಬಾ ಪೂಜೆ ಮಾಡ್ತಾರೆ, ಕೆಲವೊಂದು ಕಡೆ ಇದ್ ಮಾಡ್ತಾರೆ. ನಾವು ಇಲ್ಲಿ ಇಂಡಿಯಾದಲ್ಲಿ ಏನ್ ಮಾಡ್ತೀವಿ, ಬೆಕ್ಕು ಎಲ್ಲಾದ್ರೂ ಅಡ್ಡ ಬಂದ್ರೆ ಒಂದ್ ಐದ್ ನಿಮಿಷ ನಿಂತು ಹೋಗೋಣ ಅಂತೀವಿ. It's negative ಅಂತ ಕನ್ಸಿಡರ್ ಮಾಡ್ತೀವಿ. ಅದು ಕೂಡ ಪಾಸಿಟಿವ್. ಯಾಕೆಂದ್ರೆ ಆ ಆಗುವಂತ ಅಬ್ಸ್ಟಕಲ್ ತಡೆಯೋದಕ್ಕೂ ಅದು ಬಂದಿದೆ ಅಂತ ಕನ್ಸಿಡರ್ ಮಾಡಿ ಐದ್ ನಿಮಿಷ ನಿಂತು ಹೋಗೋದ್ರಿಂದ ಏನೋ ಒಂದು ಆಗೋದಿರುತ್ತೆ ಅನಾಹುತ ಅಂತದನ್ನ ತಡೆಯೋದಕ್ಕೆ ಬಂದಿದೆ ಅಂತ ಕನ್ಸಿಡರ್ ಮಾಡಿ ವೆಯ್ಟ್ ಮಾಡ್ತೀವಿ ಐದ್ ನಿಮಿಷ. That is called animals ಇಂದ ನಾವು ಮಾಡ್ಕೊಳ್ತಾ ಇರುವಂತ ಇದು ಅಂತಾನೆ ಕೆಲವೊಬ್ರು ಹೇಳೋದು.
ನಮಗೆ ಮೇಯ್ನು ಅರ್ಥ ಮಾಡ್ಕೊಳ್ಳಲ್ಲ ಎಲ್ಲರೂ. ಈ ಪಿತೃದೋಷ, ನಾಗದೋಷ, ಸ್ತ್ರೀ ದೋಷ, it is more dangerous. ಇದನ್ನಲ್ಲಿ ಜೀವನದಲ್ಲಿ ಯಾರು ಸಿಕ್ಕಾಕೋಬಾರ್ದು. ಇದನ್ನು ಆದಷ್ಟು ಗೊತ್ತಿದ್ರೆ ಇದೆ ಅಂತ ಅದರಿಂದ ಪರಿಹಾರ ಮಾಡ್ಕೋಬೇಕು.
ಏನ್ ಸರ್, ಈಗ ಅಮರ ಗುರುಗಳು ಈ ತರ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ ಏನಾದ್ರು ಹೇಳಿದಾರ?
ಅಯ್ಯೋ, ಅವಕಾಶ ನಂಗೆ ಬಂದೇ ಇಲ್ಲ ನಮಗೆ.
ಪಿತೃದೋಷ ಪಿತೃದೋಷ.
ಈ ಕಾಲದಲ್ಲಿ ಪಿತೃದೋಷ ಎಲ್ಲರಿಗೂ it has become common because ಮಾತಾ ಪಿತಾ ಗುರು ದೈವಂ ಅಂತ ವೇದದಲ್ಲಿ ಹೇಳಿದೆ.
hmm
Father and mother and father are most revered being creation in this world, specially mother. ತಾಯಿ ಬಂದ್ಬಿಟ್ಟು ಅಷ್ಟು ಇಂಪಾರ್ಟೆಂಟು ಒಂದು ಸೃಷ್ಟಿ. ಆ ತಾಯಿಗೆ ಬೆಲೆ ಕೊಡಬೇಕು. ನೋಡಿ, ಮಾ ಅನ್ನೋದು ಎಲ್ಲ ಲ್ಯಾಂಗ್ವೇಜಸ್ನಲ್ಲಿ it is same, it is it doesn't differ. Even the animals also say ಮಾ only. So mother is ಅಷ್ಟು ಸೇಕ್ರೆಡು. ಆ ತಾಯಿನ ನೋವಿಸ್ಬಾರ್ದು, because mother is only one who ನಿಮಗೆ ಜನ್ಮ ಕೊಟ್ಟಿರೋದು. ಆಮೇಲೆ ನಿಮಗೆ ಆ ಥರ ಡೂಪ್ಲಿಕೇಟ್ ಮದರ್ ನಿಮಗೆ ಸಿಕ್ಕಲ್ಲ. Only one mother you can get fathers, but ಜೀವನದಲ್ಲಿ ಒಬ್ಬರಿಗೆ ತಾಯಿ ಅನ್ನೋದು ಒಂದೇ ಒಂದು ಮಾತಾಪಿತ. ಅವ್ರನ್ನ ನಾವು ಯಾವ ಕಾರಣಕ್ಕಾಗಿ ನಾವು ಅವ್ರನ್ನ ನೋವಿಸ್ಬಾರ್ದು. ನೋವಿಸಿದ್ರೆ ಅದೇನಾಗ್ತದೆ, ನಿಮಗೆ ಪಿತೃದೋಷ ಬರ್ತದೆ. ಫ್ಯೂಚರ್ನಲ್ಲಿ ನೀವು ಮದುವೆ ಮಾಡ್ಕೊಂಡ್ರೇನೋ ಇದು ಮದುವೆಗೆ ಅಡ್ಡ ಬರೋದು, ನಿಮ್ಮ ಎಜುಕೇಷನ್ಗೆ ಅಡ್ಡ ಬರೋದು, ನಿಮಗೆ ವೆಲ್ಫೇರ್ಗೆ ಅಡ್ಡ ಬರೋದು, ಈ ಥರ ಎಲ್ಲ ಅಡ್ಡಗಳು ಬಂದ ಬರ್ತದೆ. ಈ ಕಾಲದಲ್ಲಿ ಏನಾಗಿದೆ, ಫಸ್ಟು ಮದುವೆ ನೋಡೋಕೆ ಮುಂಚೆ ಏನು ಹೇಳ್ತಾರೆ, ನಿಮಗೆ ತಂದೆ ತಾಯಿ ಇದ್ದಾರಾ ಅಂತ ಕೇಳ್ತಾರೆ ಫಸ್ಟ್ ಕೇಳೋದದೇ.
ಹ್ಮ್
ಆಮೇಲೆ ಮದುವೆ ಮಾಡ್ಕೊಂಡ್ರೆ ಅವ್ರು ನಮ್ಮ ಜೊತೆನಲ್ಲಿ ಇರ್ತಾರಾ ಅಂತ ಕೇಳ್ತಾರೆ.
ಹ್ಮ್
See, the girl doesn't think that the boy's mother is also a mother like the girl's mother. See, that is what they do. So ಈ ಥರ ಸಾಕಷ್ಟು ತಪ್ಪು ಮಾಡ್ತಾರೆ, ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಆ್ಯಂಡ್ ಅನ್ನೆಸೆಸರಿ ಆಗಿ ಡೈವರ್ಸ್ ಈ ಕಾಲದಲ್ಲಿ is become very common because of this factor. And ಇನ್ನೊಂದು, ಮದುವೆ ಆದಮೇಲೆ ಹುಡುಗಿ ಮನೆಯವ್ರು ಕಳಿಸ್ತಾರಲ್ಲ, ಅವರು ತಿರ್ಗಾ ಅವ್ರನ್ನ ಸೇರಿಸ್ಬಾರ್ದು ಯಾವ ಕಾರಣಕ್ಕೂ. ಬಂದರೆ ಅವ್ರನ್ನ ಖಂಡಿತ ಕರ್ಕೊಂಡೋಗಿ ಕಾಂಪ್ರಮೈಸ್ ಮಾಡಿ ಅವ್ರನ್ನ ಸೇರಿಸ್ಬೇಕು ಅವ್ರನ್ನ. ಇವ್ರೇನು ಮಾಡ್ತಾರೆ, ಅವ್ರನ್ನ ಸೇರಿಸಿ ಇಟ್ಕೊಳ್ತಾರೆ. ಅದು ಅವ್ರಿಗೆ ಅಡ್ವಾಂಟೇಜ್ ಆಗಿ ಡೈವರ್ಸ್ಗೆ ಅಪ್ಲೈ ಮಾಡ್ತಾರೆ. ಅದೇ ಥರ ಗಂಡ ಮನೆ ತಾಯಿ, ಆ ತಾಯಿನೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಮದುವೆ ಆದಮೇಲೆ ಅವ್ರದ್ದು affection she should withdraw inside, she should not show it. Allow the wife to take care of the husband the normal, she should not interfere. ಇದು ಸಾಕಷ್ಟು ತಾಯಿಗಳು ತಪ್ಪು ಮಾಡ್ತಾರೆ. They show their affection in front of his wife. ಅದು it's problem to her. So ಈ ಥರ ಎಲ್ಲ ಕೆಲವೆಲ್ಲವನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು.